ಇರ್ತಕ್ಕಂಥದ್ದು ಅನ್ನೋದನ್ನ ತಮಗ ಹೇಳ್ತಾ, ದಲಿತ ಸಾಹಿತ್ಯ, ದಲಿತ ಕಾವ್ಯಕ್ಕೆ ನಾವು ಆಕರಗಳನ್ನು ಹುಡುಕಾಡಿ ಅಥವಾ ಅದನ್ನು ತರಿಸಿಕೊಂಡು ಬರೆಯುವಂಥ ಅವಶ್ಯಕತೆ ಇಲ್ಲ. ನನ್ನೆದುರಿಗೆ ನನ್ನ ಬದುಕು, ನಮ್ಮಪ್ಪ, ನಮ್ಮವ್ವ, ನನ್ನ ತಮ್ಮ, ನನ್ನ ತಂಗಿ, ನನ್ನ ಓಣಿ, ನನ್ನ ಮನೆ, ಇವೇ ನನ್ನ ಆಕರಗಳು ಆಗೋದಕ್ಕೆ ಸಾಧ್ಯದ. ಅಂಥ ಆಕರಗಳ ಮೂಲಕ ದಲಿತ ಕಾವ್ಯ ಸಮೃದ್ಧವಾಗಿ ಬೆಳೀಲಿ ಅಂತ ಹೇಳ್ತಾ, ಕಾವ್ಯ ಉಂಡವರ ಸೊತ್ತಾಗಬಾರ್ದು, ಹಸಿದವರಿಗೆ ತುತ್ತಾಗಬೇಕು. ಉಂಡವರ ಸೊತ್ತಾಗುವ ಅವಶ್ಯಕತೆ ಇಲ್ಲ, ಹಸಿದವರ ತುತ್ತಾಗಬೇಕು ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಇಂಥ ಒಂದು ಕಮ್ಮಟವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಏನು ಅಂತ ಕೇಳಿದರೆ, ಈ ಕಮ್ಮಟವನ್ನು ದಯವಿಟ್ಟು ಸದುಪಯೋಗ ಪಡಿಸಿಕೊಳ್ಳಿ. ಮುಂಬರುವ ದಿನಗಳಲ್ಲಿ ನಾಡಿನಾದ್ಯಂತ ನಾನು ದಲಿತ ಸಾಹಿತ್ಯ ಪರಿಷತ್ತಿನಿಂದ ಬೆಳೆದಿದ್ದೇನೆ, ಅಲ್ಲಿಯ ಕಮ್ಮಟದಿಂದ ನಾನು ಕಾವ್ಯ ರಚನೆ ಮಾಡೋದಕ್ಕೆ ಸಾಧ್ಯದ ಅನ್ನುವಂಥ ಮಾತುಗಳನ್ನು ಹೇಳುವಂತಾಗಲಿ, ಈ ಕಮ್ಮಟದೊಳಗಿರ್ತಕ್ಕಂಥ ಅನೇಕ ಜನ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮನ್ನು ಎಚ್ಚರಿಸೋದಕ್ಕೆ, ನಿಮ್ಮ ಮನಸ್ಸನ್ನು ತಟ್ಟೋದಕ್ಕೆ, ನಿಮ್ಮ ಮನಸ್ಸಿಗೆ ಬಿಸಿ ಮುಟ್ಟಿಸೋದಕ್ಕೆ, ಆ ಬಿಸಿಯ ಮೂಲಕ ನಾವೆಲ್ಲ ತಂಪಾದ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಕಾರಣ ಆಗುವಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಇಲ್ಲಿ ಸರು ನಾವು ಕರೆಸಿ ಇಂಥ ಒಂದು ಗೋಷ್ಠಿಯನ್ನು, ಕಮ್ಮಟವನ್ನು ಹಮ್ಮಿಕೊಂಡಿದ್ದದ. ದಯವಿಟ್ಟು ತಾವೆಲ್ಲ ಅದರ ಉಪಯೋಗ ತಗೊಳ್ಬೇಕು ಅನ್ನುವಂಥ ಮಾತುಗಳನ್ನು ಮತ್ತೊಂದು ಸಲ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ.
ಎದೆ ನೋವಿನ ಹಿನ್ನೆಲೆಯಲ್ಲಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಡಾಕ್ಟರ್ VF. Sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳೆಲ್ಲ, ಮನಸ್ಸು ಕನಸುಗಳೆಲ್ಲ ಜಾಜಿ ಮಲ್ಲಿಗೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳೆಲ್ಲ, ಮನಸ್ಸು ಕನಸುಗಳೆಲ್ಲ ಜಾಜಿ ಮಲ್ಲಿಗೆ. ಬಾರೇ ಗೆಳತಿ ನೀ ಎಲ್ಲಿ ಇರುವಿ, ಬಾರೇ ಗೆಳತಿ ನೀ ಎಲ್ಲಿ ಇರುವಿ, ನೀ ಇರದ ನಾಡಿನಲ್ಲಿ ನಾ ಹೇಗೆ ಬದುಕಲಿ? ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ಉಣಿಸುವೆ. ನನ್ನ ಕನಸಿನ ಹುಡುಗಿ ಗಾನ ಗಂಧವತಿ, ನನ್ನ ಕನಸಿನ ಹುಡುಗಿ ಗಾನ ಗಂಧವತಿ, ನುಡಿಸಿದ್ದೊಳೆ ಮೀಟಿ ಮಗಳ ಬಂಗಾರ ಸ್ಮೃತಿ, ಎಲ್ಲಿ ಹೋದಳೋ ತುದಿ ಕೆಡಿಸಿ ಅವನಿಗ ಬರೀ ಸ್ಮೃತಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ಸರ್ ಕ್ಷಮಾ ಮಾಡಬೇಕು. ತುಂಬಾ ದಿನದ ಹಿಂದೆ ಓದಿದ ಸಾಲುಗಳು ನಾನು ತುಂಬಾ ಕಡೆ ಬಂದವು. ನಾನು ಕವಿಯಾಗಿದ್ದರ ಮೇಲೆ ತುಂಬಾ ಪ್ರಭಾವ ನನ್ನ ನೆಚ್ಚಿನ ಜಾಜಿ ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರ ಸರ್ ಇದೆ. ಈಗ ಕಾರ್ಯಕ್ರಮವನ್ನು ಉಪಯುಕ್ತವಾಗಿ ಉದ್ಘಾಟನೆ ಮಾಡಿದ ಡಾಕ್ಟರ್ ಸತ್ಯಾನಂದ ಬಾಪು ಸರ್ ಅವರಿಂದ ಉದ್ಘಾಟನಾ ಪರ ಮಾತುಗಳು. ಬನ್ನಿ ಸರ್.
ದಲಿತ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಗದಗ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಹಾಗೂ ಸರ್ಕಾರಿ ರೇಡಿಯೋ ಗದಗ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ದಲಿತ ಯುವ ಕಾವ್ಯ ಕಮ್ಮಟದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ನನ್ನ ಆತ್ಮೀಯ ಗೆಳೆಯರು, ಸಹೋದರ ಸಮಾನರಾದ ಡಾಕ್ಟರ್ ಅರ್ಜುನ್ ಗೊಳಸಂಗಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಹಿರೇಮಠ ಅವರೇ, ಪ್ರಾಸ್ತಾವಿಕವಾಗಿ ಮಾತನಾಡಿದ ಗೆಳೆಯ ವೈಎಂ ಭಜಂತ್ರಿ ಅವರೇ, ಎಲ್ಲರನ್ನೂ ಸ್ವಾಗತಿಸಿದ ಹರೀಶ್ ಗೋಲ್ಕಾರ್ ಅವರೇ, ಈ ಕಮ್ಮಟದ ನಿರ್ದೇಶಕರಾದ ಕವಿಮಿತ್ರ ಸದಾಶಿವ ದೊಡ್ಡಮನಿಯವರೇ, ಸಹ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ಅವರೇ, ಸೋಮಕ್ಕ ಅವರೇ ಹಾಗೂ ಎದುರಿಗೆ ಕುಳಿತ ಗೆಳೆಯ ಅಬ್ಬಿಗೇರಿ ಸೋಮಶೇಖರ್ ಅವರೇ, ಬಹುಶಃ ಎಲ್ಲರೂ ನನಗೆ ನೀವು ಪರಿಚಿತರಿದ್ರಿ, ನೀವು ನಿಮ್ಮ ಮುಖಗಳು ನನಗೆ ಪರಿಚಯ ಇರೋದು. ಹೀಗಾಗಿ ನಾನು ಎಲ್ಲರ ಹೆಸರು ನನಗಷ್ಟು ಗೊತ್ತಿಲ್ಲ. ನೀವೆಲ್ಲರೂ ನನ್ನ ಕವಿಮಿತ್ರರು. ಎಲ್ಲ ಕಮ್ಮಟದಲ್ಲಿ ಭಾಗವಹಿಸಿದ ಎಲ್ಲ ಕವಿಮಿತ್ರರೇ, ಈ ಕಾರ್ಯಕ್ರಮವನ್ನ ಅತ್ಯಂತ ಸಂತೋಷದಿಂದ, ಪ್ರೀತಿಯಿಂದ ಉದ್ಘಾಟಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಕೆಲವೊಂದು, ಯಾಕಂದ್ರೆ ಇಲ್ಲಿ ಮೂರು ಜನ, ಒಬ್ಬರು ನಿರ್ದೇಶಕರು, ಇಬ್ಬರು ಸಹ ನಿರ್ದೇಶಕರು ನಿಮಗೆ, ಮತ್ತೆ ಅನೇಕ ಜನ ಉಪನ್ಯಾಸಕರು ಇಲ್ಲಿ ಇರುವುದರಿಂದ ಕಾವ್ಯದ ಪರಿಕರಗಳ ಬಗ್ಗೆ ನಾನು ಮಾತನಾಡುವುದಿಲ್ಲ. ಅಂದ್ರೆ ಭಾಷೆ ಹೀಗೆ ಇರಬೇಕು, ಹೀಗೆ ಬರಿಬೇಕು, ಇದಕ್ಕೆ ನನ್ನ ಮೊದಲಿಂದಲೂ ಇರೋದಿದೆ. ಕಾವ್ಯ ಹೀಗೆ ಇರಬೇಕು, ಹೀಗೆ ಬರೆಯಬೇಕು ಎನ್ನುವ ವಿಮರ್ಶಕರ ವಿತಂಡವಾದಕ್ಕೆ ನನ್ನ ಪ್ರಬಲ ವಿರೋಧ ಇದೆ. ಇದು ಮೊದಲಿಂದ ನಾನು, ಯಾಕಂದ್ರೆ ಕವಿತೆ ಹೀಗೆ ಬರೆಯಬೇಕು, ಹೀಗೆ ಓದಬೇಕು ಎನ್ನುವ ವಿಮರ್ಶಕರ ಮಾನದಂಡಗಳೇನು?
ಕವಿತೆಗೆ ಹೇಗೆ ಪರ್ಯಾಯ ಕವಿತೆ ಹುಟ್ಕೊಳ್ತೋ ಹಾಗೇನೆ ವಿಮರ್ಶೆಗೂ ಪ್ರತಿ ವಿಮರ್ಶೆ ಹುಟ್ಕೊಳ್ಬೇಕು. ಅದಕ್ಕೆ ನಾನು ನಿಮಗೆ ಒಂದಿಷ್ಟು ಕಿವಿ ಮಾತುಗಳನ್ನು ಹೇಳ್ತಾರೆ. ನಮ್ಮ ಇವರು ಹೇಳಿದ್ರೆ ಏನು ಅಂತಂದ್ರೆ, ಹಿರಿಯರ ಕವಿತೆ, ಕಿರಿಯರ ಕವಿತೆ, ಕವಿತೆಗೆ ಹಿರಿಯ ಕಿರಿಯ ಎನ್ನುವುದಿರುವುದೇ ಇಲ್ಲ. ಸುಮ್ಮನೆ ನಾವು ಅದನ್ನು ಮಾತಾಡ್ತೀವಿ. ಕವಿತೆ ಕವಿತೆನೇ, ಕವಿ ಕವಿನೇ. ಹಿರಿಯ ಕವಿನೂ ಇರುವುದಿಲ್ಲ, ಕಿರಿಯ ಕವಿನೂ ಇರುವುದಿಲ್ಲ. ಕವಿತೆ ಕವಿ ಕವಿನೇ, ಕವಿತೆ ಕವಿತೆ ನನ್ನ ದೃಷ್ಟಿಯಲ್ಲಿ ನಾನು ಕಂಡುಕೊಂಡ ಹಾಗೆ. ಹೀಗಾಗಿ ಇಲ್ಲಿ ಮುಖ್ಯವಾಗಿ ಆಗಲೇ ಒಬ್ಬ ಒಂದು ಪ್ರಶ್ನೆ ಕೇಳಿ ಈಗಲೇ ಉತ್ತರ ಕೊಟ್ಬಿಡ್ತೀನಿ. ಭಾಷೆಗೆ ಮಡಿವಂತಿಕೆ ಇರಬಾರದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂತಂದ್ರೆ, ಭಾಷೆಗೂ ಅಕ್ಷರಕ್ಕೂ ಮಡಿವಂತಿಕೆ ತಂದುಬಿಟ್ಟಿದ್ದಾರೆ ನಮ್ಮ ಸಾಹಿತಿಗಳು. ಇದನ್ನ ನೀವು ಪ್ರಶ್ನೆ ಮಾಡಬೇಕಾದಂತಹ ಕಾಲ ಇವತ್ತಿನ ಸಂದರ್ಭದಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ನಿನ್ನೆ ಅರ್ಜುನ್ ಅವರು ಹೇಳಿದ್ರು, ಮತ್ತೆ ಇಲ್ಲಿ ಮಾತಾಡಿದ್ರು, ಮುಕ್ತಿ ಧಾಮದಲ್ಲಿ ಒಂದು ಮುಕ್ತಿವನದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ನನಗೆ ಅದನ್ನು ನೋಡಿದಾಗ ಒಂದು ಕವಿತೆ ಬರೀಬೇಕು ಅಂತ ಅನಿಸ್ತು. ಹೆಣಗಳು ಮಾತನಾಡಿದಾಗ ಸುಮ್ಮನೆ ಹಾಗೆ ಟೈಟಲ್ ಬಂದ್ಬಿಡ್ತಾನೆ. ನಾನು ಇತ್ತೀಚೆಗೆ ಒಂದು ಕವಿತೆ ಬರ್ದೆ, ಚಪ್ಪಲಿಗಳು ಮಾತನಾಡುತ್ತವೆ ಅಂತ. ಚಪ್ಪಲಿ ಹೇಗೆ ಮಾತಾಡ್ತಾವೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ. ಅಂದ್ರೆ ಕವಿಗಳು ವಸ್ತುಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಬಹಳ ಸೂಕ್ಷ್ಮವಾಗಿ ಅವಲೋಕಿಸಬೇಕು ಅಂತಕ್ಕಂಥ ಮಾತನ್ನ ಸುಮ್ಮನೆ ಹಾಗೆ ಹೇಳ್ತಾ, ಮುಖ್ಯವಾಗಿ ಕಮ್ಮಟಗಳು ಏನ್ ಮಾಡಬೇಕಾಗಿದೆ ಅಂತಂದ್ರೆ ಇವತ್ತಿನ ಕಮ್ಮಟಗಳು, ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಆಗಲೇ ನಮ್ಮ ಭಜಂತ್ರಿ ಸರ್ ಹೇಳಿದರು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಡೆಯಲಾದಂತಹ ಕಮ್ಮಟಗಳು ನಮ್ಮಲ್ಲಿ ನಡೀತಾ ಇದ್ದು ಒಳ್ಳೆ ಬೆಳವಣಿಗೆ ಇದೆ. ಇದ್ರ ಜೊತೆ ಜೊತೆ ನಾನು ದಲಿತ ಸಾಹಿತ್ಯ ಪರಿಷತ್ತಿಗೆ 31 ವರ್ಷ ಆಯಿತು ಅಂತ ಹೇಳಿದರು. ಬಹುಶಃ ನಾನು 29 ವರ್ಷ ಇದ್ರ ಜೊತೆನೇ ಇದ್ದೀನಿ ನಾನು ದಲಿತ ಸಾಹಿತ್ಯ. ಯಾಕಂದ್ರೆ 1998ರಲ್ಲಿ ಮೊದಲನೇ ಗದಗಿನಲ್ಲಿ ನವೀನ್ ಮಾಲಗತ್ತಿ ಅವರ ವಿಚಾರ ಸಂಕಿರಣವನ್ನು ಮಾಡಿದ್ರು ಅರ್ಜುನ್ ಬಳಸಿಂಗ್. ಎರಡನೇ ವಿಚಾರ ಸಂಕಿರಣ ಒಂದೇ 99ರಲ್ಲಿ ಎರಡನೇ ವಿಚಾರ ಸಂಕಿರಣ ಅಲ್ಲಿ ಮಾಡಿದ್ರು. ಅದು ಒಂದು ಸಂಕೀರ್ಣವನ್ನ, ವಿಚಾರ ಸಂಕೀರ್ಣವನ್ನು ಬಿಟ್ಟರೆ ಇವತ್ತಿಗೂ ನನ್ನ ಕವಿತೆ, ನನ್ನ ಸಾಹಿತ್ಯದ ಬಗ್ಗೆ ಯಾರೊಬ್ಬರು ಕನ್ನಡ ಸಾಹಿತ್ಯ ಅಕಾಡೆಮಿ ಇರ್ಬೋದು ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು ಅಥವಾ ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಇವತ್ತಿಗೂ ವಿಚಾರ ಸಂಕಿರಣ ಮಾಡಿಲ್ಲ. ಮಾಡಬೇಕು ಅಂತ ತಿಳ್ಕೊಂಡು ನಾನು ಅಪೇಕ್ಷೆ ಪಟ್ಟವನು. ಹೀಗಾಗಿ ದಲಿತ ಸಾಹಿತ್ಯ ಪರಿಷತ್ತಿಗೆ ತನ್ನದೇ ಆದಂತಹ ಒಂದು ಪರಂಪರೆ ಇದೆ, ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಹಾಗಾಗಿ ದಲಿತ ಸಾಹಿತ್ಯ ಪರಿಷತ್ತಿನ ಜೊತೆ ಜೊತೆನೆ ನಾನು ಕವಿತೆ ಮೊದಲು ಬರೀತಿದ್ದೆ, ಜೊತೆ ಜೊತೆ ನಾನು ಹೆಜ್ಜೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದಕ್ಕೆ ಅರ್ಜುನ್ ಬಳಸಿಂಗಿ ಅವರು, ಭಜಂತ್ರಿ ಸರ್, ಆಮೇಲೆ ಸುಭಾಷ್ ಸದ್ದೂರ್ ಅವರು, ಆಮೇಲೆ ಹರೀಶ್ ಅವರು, ಇವರೆಲ್ಲರೂ ಕೈ ಜೋಡಿಸಿ, ಅದ್ರಿಗೇರಿ ಅವರು, ಇವರೆಲ್ಲರೂ ಕೈ ಜೋಡಿಸಿದ್ದಾರೆ. ಎಲ್ಲರ ಕೈ ಜೋಡಿಸುವಿಕೆಯಲ್ಲಿಯೇ ದಲಿತ ಸಾಹಿತ್ಯ ಪರಿಷತ್ತು ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತಕ್ಕಂಥ ಸಂತೋಷ ನಮಗಿದೆ. ಇದು ಇನ್ನೂ ಬೆಳಿಬೇಕು, ಇದು ಇನ್ನೂ ಬೆಳಿಬೇಕಾಗಿತ್ತು ಅಂದ್ರೆ ನೀವು ಹೆಮ್ಮೆ ಹೇಳಿದ್ರು, ನಾವು ಕವಿ ಸಾಹಿತ್ಯ ಪರಿಷತ್ತಿನ ಕಮ್ಮಟಕ್ಕೆ ಹೋಗಿದ್ದೆ, ಇಂಥ ಕವಿತೆ ಬರೆದೆ ಅಂತ ತಿಳ್ಕೊಂಡು. ಯಾಕಂದ್ರೆ ಕವಿ ಅಲ್ಲೇ ಇಲ್ಲಿ ಹುಟ್ಟುವುದಿಲ್ಲ, ನಮ್ಮೊಳಗೆ ಒಬ್ಬ ಕವಿ ಇದ್ದಾನೆ, ನಮ್ಮೊಳಗೇ ಒಬ್ಬ ಕವಿ ಇದ್ದಾನೆ, ನಮ್ಮೊಳಗೆ ಒಬ್ಬ ಕವಿಯತ್ರಿ ಇದ್ದಾನೆ. ಅಭಿವ್ಯಕ್ತಿ ಮಾಡತಕ್ಕಂಥ ಶಕ್ತಿ ಯಾವಾಗ ಬರ್ತಾ ಇದೆಯೋ ಆವಾಗ ನೀನು ಕವಿ ಆಗ್ತಾ ಇದ್ದೀವಿ, ಕವಿ ಅಂತ. ನಮ್ಮ ಕಾಲಕ್ಕೆಲ್ಲ ಕಮ್ಮಟ ವೇದಿಕೆ ಇಲ್ಲ. ನಾನು ಸುಮ್ಮನೆ ಹಾಗೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಕವಿತೆ ಬರೆದೆ, ನಾನು ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಕವಿತೆ ಬರೆದೆ, ಮಾತಾಡ್ತಾ ಮಾತಾಡ್ತಾನೆ ಅದು ಕವಿತೆ ಆಯಿತು. ಅಂದ್ರೆ ಕವಿ ಯಾವಾಗಲೂ ಆಲೋಚಿಸದೇ ನನ್ನ ಸುತ್ತಮುತ್ತಲು ಏನು ನಡೀತಾ ಇದೆಯಲ್ಲ, ಆ ಸುತ್ತಮುತ್ತಲು ನಡೀತಕ್ಕಂಥ ವಾತಾವರಣಕ್ಕೆ ಪರ್ಯಾಯವಾಗಿ ಸಂವೇದನಶೀಲನಾಗಿ ಕವಿತೆ ಬರೆಯಬೇಕು. ಆ ರೀತಿಯಲ್ಲಿ ಕಾವ್ಯ ಕಮ್ಮಟದ ಉದ್ದೇಶ ಏನಾಗಿರ್ಬೇಕು ಅಂದ್ರೆ ಬರೀ ಕವಿತೆ ಬರೆಯುವುದು ಆಗಬಾರದು. ಕಾವ್ಯದ ಪರಿಕರಗಳ ಜೊತೆ ಜೊತೆ ಮನುಷ್ಯನ ಮನಸ್ಥಿತಿ ಬದಲಾಯಿಸುವ ಶಕ್ತಿ ಕಮ್ಮಟಗಳಿಗೆ ಇರಬೇಕು. ಮನುಷ್ಯನ ಮನಸ್ಥಿತಿಯನ್ನೇ ಬದಲಾಯಿಸಬೇಕು. ಏನಂತಂದ್ರೆ ಜಾತಿ, ಮತ, ಧರ್ಮ, ಸ್ವಾರ್ಥಗಳಿಂದ ನಾವು ಕಳೆದುಕೊಂಡ ಪ್ರೀತಿಯನ್ನ ಮತ್ತೆ ಹುಡುಕಾಡಬೇಕಾಗಿದೆ. ನಾವು ಕಳ್ಕೊಂಡಿದ್ದೀವಿ ಜಾತಿಯ ಧರ್ಮದ ಅಮಲಿನಲ್ಲಿ, ಜಾತಿಯ ಅಮಲಿನಲ್ಲಿ, ಆಮೇಲೆ ಸ್ವಾರ್ಥದ ಅಮಲಿನಲ್ಲಿ ಇಡೀ ಪ್ರೀತಿಯನ್ನ ಕಳ್ಕೊಂಡು ನಮ್ಮ ಕಾವ್ಯ ಪ್ರೀತಿಯ ಮೇಲೆ ನಿಲ್ಲಬೇಕು. ಪ್ರೀತಿ ಅಂತ ಶಕ್ತಿ ಇದೆ ನೋಡಿ. ಹೀಗಾಗಿ ಕಳ್ಕೊಂಡಂತ ಸಂತೋಷವನ್ನ ಮತ್ತು ಪ್ರೀತಿಯನ್ನ ಮತ್ತೆ ನಾವು ಹುಡುಕಿಕೊಡ್ಬೇಕಾದಂತ ಕೆಲಸ ನಮ್ಮ ಕಾವ್ಯ ಮಾಡಬೇಕಾಗಿದೆ. ಅಂದ್ರೆ ಕಾವ್ಯಕ್ಕೆ ಕರುಳಿರಬೇಕು, ಆ ಕರುಳಿಗೆ ಕಣ್ಣಿರಬೇಕು. ಕಾವ್ಯ ಕಾವ್ಯಕ್ಕೆ ಕರುಳಿರಬೇಕು, ಕರುಳು ಅರಳಿಸಬೇಕು, ಕರುಳು ಉರಿಯಬಾರದು, ಕರುಳು ಉರಿಯಬಾರದು, ಕರುಳು ಅರಳಿಸಬೇಕು ಅಂತ ಕಾವ್ಯ ನಾವು ಬರೀಬೇಕಾಗಿದೆ. ಅಂತಂದ್ರೆ ಮುಖ್ಯವಾಗಿ ಪ್ರಚಾರಕ್ಕಾಗಿ, ಪ್ರಸಿದ್ಧಿಗಾಗಿ ಮತ್ತು ಪ್ರಶಸ್ತಿಗಾಗಿ ಕವಿತೆ ಬರಲಿಕ್ಕೆ ಹೋಗಬೇಡ ದಯಮಾಡಿ. ಯಾಕಂದ್ರೆ ಪ್ರಚಾರದ ಮಟ್ಟ ಏನಾಗಿದೆ ಇವತ್ತು ನಿಮ್ಗೆ ಗೊತ್ತಿದೆ, ಪ್ರಸಿದ್ಧಿಯ ಮಟ್ಟ ಏನಾಗಿದೆ ನಿಮ್ಗೆ ಗೊತ್ತಿದೆ. ಪ್ರಸಿದ್ಧಿ ಆಗ್ಬೇಕಾಗಿದೆ ಅಂದ್ರೆ ನಾವು ಲಾಭ ಮಾಡಬೇಕು. ಆಮೇಲೆ ಪ್ರಶಸ್ತಿಗಳ ಮಟ್ಟ ಅರ್ಜುನ್ ಅವ್ರಿಗೆ ಗೊತ್ತಿದೆ, ವಿಜೇಂದ್ರ ಸರ್ ಗೊತ್ತಿದೆ, ಅಬ್ಬಿಗೇರಿಗೆ ಗೊತ್ತಿದೆ. ಪ್ರಶಸ್ತಿ ಎಲ್ಲಿ ಹೋಗಿ ಬಿಟ್ಟಿದೀವಿ ಅಂತಂದ್ರೆ ನಾವು ರಾಜಧಾನಿಯಲ್ಲಿದ್ದ ಸಾಹಿತಿಗಳೇ ಇವತ್ತು ಪ್ರಶಸ್ತಿಯ ಸುತ್ತ ಗಿರಿಕಿ ಹೊಡಿತಾ ಇದ್ದಾರೆ. ರಾಜಧಾನಿಯ ಆಚೆ ನೋಡಿ ಹೇಗಿದೆ ಅಂತ ನನಗೆ ಇತ್ತೀಚಿನ ಒಂದು ಅನುಭವವನ್ನು ನಾನು ಹೇಳ್ತೀನಿ, ನಂದೇ ಅನುಭವವನ್ನು. ನನಗೊಂದು ಅವಾರ್ಡ್ ಕೊಡಬೇಕು ಅಂತ ಮಾಡಿದ್ರು ಒಂದು ಕಮಿಟಿ, ಪ್ರಸಿದ್ಧ ಸಾಹಿತ್ಯ ಹೆಸರಲ್ಲಿ, ಹೆಸರು ಹೇಳಲಿಕ್ಕೆ ಹೋಗುದು, ಪ್ರಸಿದ್ಧ ಅಂತ ಪ್ರಸಿದ್ಧ ಸಾಹಿತ್ಯ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ರು. ಆ ಸಮಿತಿಯಲ್ಲಿ ಹೆಸರಾಂತ ವಿಮರ್ಶಕರಿದ್ದರು, ಎಲ್ಲರೂ ಇದ್ರು. ಕೊನೆ ಹಂತಕ್ಕೆ ನಂದೇ ಅವಾರ್ಡ್, ಅದು ಪ್ರಸಿದ್ಧ ಸಾಹಿತ್ಯ ಅವಾರ್ಡ್.
ಪವಾಡನೂ ಪ್ರಸಿದ್ಧ ಸಾಹಿತ್ಯ. ಕೊನೆಗೆ ಅಧ್ಯಕ್ಷ ಏನ್ ಹೇಳಿದ್ರಂತ, ಇದು ಅನ್ಟಚಬಲ್ರಿಗೆ ಮಾತ್ರ ಪ್ರಶಸ್ತಿಯನ್ನು ಕೊಡಬೇಕು, ಟಚಬಲ್ರಿಗೆ ಕೊಡಬಾರದು. ಅಕ್ಷರಕ್ಕೂ ನಾವು ಜಾತಿ ಮತ ಧರ್ಮಗಳನ್ನು ಬೆರೆಸ್ಬಿಡ್ತೀವಿ ಅಂತಂದ್ರೆ ನಾವು ಏನನ್ನ ಪಡ್ಕೊಳ್ತೀವಿ, ಏನನ್ನ ಕಳ್ಕೊಳ್ತೀವಿ ನೋಡ್ರಿ. ಅಕ್ಷರಕ್ಕೆ ನೋಡಿ, ನನ್ನ ಈಗ ನನ್ನ ಅಕ್ಷರವನ್ನ ಅರ್ಜುನ್ ಅವರ ಅಕ್ಷರ, ಅಬ್ಬಿಗೇರಿಯವರ ಅಕ್ಷರವನ್ನು ಎಲ್ಲರೂ ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ಕವಿತೆಗಳನ್ನ ನೋಡಿ ನನ್ನ ಇದು ಐತಲ್ಲ, ಬಡವನಾದರೆ ಏನು ಪ್ರಿಯೆ, ಸುಮಾರು 4.5 ಕೋಟಿ ಜನ ಕೇಳ್ಯಾರ. ಮಾಸ ಮನೆ ಮನೆಗೆ ಬಂದ್ಬಿಟ್ಟಿರ್ತಾರೆ, ಎಲ್ಲರೂ ಮಾಡ್ತಾರೆ ಅದನ್ನು. ಅದಕ್ಕೆ ಜಾತಿ ಮತ ಪಂಥ ವರ್ಗ ವರ್ಣ ಗಡಿ ಸೀಮೆ ಏನೂ ಇಲ್ಲ. ಕಾವ್ಯಕ್ಕೆ ಗಡಿ ಸೀಮೆಗಳಿಲ್ಲ. ಅಲ್ಲ, ನಾವು ಅಕ್ಷರಗಳಿಗೆ ಜಾತಿ ತಂದು ನಿಲ್ಲಿಸಿಬಿಡ್ತೀವಿ ಅಂದ್ರೆ ಯಾಕೆ ಬರೀಬೇಕು ಅಂತ ನನ್ನ ಪ್ರಶ್ನೆ. ನೀವು ಈಗ ಪಾಠ ಮಾಡುವ ಪ್ರಾಧ್ಯಾಪಕ ವಿದ್ಯಾರ್ಥಿಗಳಲ್ಲಿ ಜಾತಿಯನ್ನ ಹೇಳಿದ್ರೆ ಆ ಪಾಠ ಮಾಡಲಿಕ್ಕೆ ಏನು ಸ್ವಾರ್ಥ ಇರ್ತಾ ಇದ್ದಾನೆ? ಕವಿ ತನ್ನನ್ನೇ ತಾನೇ ಆತ್ಮವಿಮರ್ಶೆ ಮತ್ತು ಸ್ವವಿಮರ್ಶೆ ಮಾಡ್ಕೊಳ್ಬೇಕು. ಯಾವ ಕವಿ ಆತ್ಮವಿಮರ್ಶೆ ಮತ್ತು ಸ್ವವಿಮರ್ಶೆ ಮಾಡ್ಕೊಳ್ತಾನೋ ಅವನಿಂದ ಉತ್ಕೃಷ್ಟ ಸಾಹಿತ್ಯ ಹೊರಬರ್ತಾ ಇದೆ. ಯಾವ ಸ್ವವಿಮರ್ಶೆ ಆತ್ಮವಿಮರ್ಶೆ ಮಾಡಿಕೊಳ್ಳೋದಿಲ್ವೋ ಆತನಿಂದ ಒಳ್ಳೆಯ ಸಾಹಿತ್ಯ ನಿರೀಕ್ಷೆ ಮಾಡಿ.